ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಭೂ ಸ್ವಾಧೀನ ಪರಿಹಾರ ವಿಷಯವಾಗಿ ನ್ಯಾಯವಾದಿಗಳು ರೈತರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ನಾಲಿಗೆ ಹರಿಬಿಟ್ಟಿದ್ದಾರೆ. ದಾರಿ ತಪ್ಪಲು ರೈತರು ದಡ್ಡರಲ್ಲ, ಈ ಹೇಳಿಕೆ ಮೂಲಕ ಸಮಸ್ತ ರೈತ ಕುಲ ಹಾಗೂ ನ್ಯಾಯದಾನಕ್ಕಾಗಿ ತೊಡಗಿರುವ ಸಮಸ್ತ ನ್ಯಾಯವಾದಿಗಳಿಗೆ ಅವಮಾನ ಮಾಡಿದ್ದು, ಕೂಡಲೇ ರೈತ ಹಾಗೂ ನ್ಯಾಯವಾದಿಗಳ ಬಹಿರಂಗ ಕ್ಷಮೆಯಾಚಿಸಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಾಗಿನ ಅರ್ಪಣೆ ಮಾಡಿ ಸುಮ್ಮನೆ ಹೋಗಬೇಕಿದ್ದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಈ ನೆಲದಲ್ಲಿ ನಿಂತು ರೈತರಿಗೆ ಅಗೌರವ ತೋರಿಸಿದ್ದಾರೆ. ಈ ವಿಷಯ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಮುಂದೆ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ, ಮಾಜಿ ಶಾಸಕ ರಮೇಶ್ ಭೂಸನೂರ್, ಬಿಜೆಪಿ ಎಸ್ಸಿ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಕಾರಜೋಳ್, ಮುಖಂಡರಾದ ವಿಜುಗೌಡ ಪಾಟೀಲ್, ಕಾಸುಗೌಡ ಬಿರಾದಾರ್, ಸಂಜೀವ್ ಐಹೊಳ್ಳಿ, ವಿಜಯ್ ಜೋಶಿ ಮೊದಲಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ,
ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
3 ದಿನದ ಹಿಂದೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅದೇ ರೀತಿ ಉಪಮುಖ್ಯಮಂತ್ರಿಯಾದಂಥ ಡಿ.ಕೆ. ಶಿವಕುಮಾರ್ ಅವರು ಆಲ್ಮಟ್ಟಿಯಲ್ಲಿ ಬಾಗಿನ ಅರ್ಪಣೆ ಮಾಡಕ್ಕೆ ಬಂದಿದ್ದರು. ಈ ಬಾಗಿನ ಅರ್ಪಣೆ ಮಾಡಲಿಕ್ಕೆ ಬರ್ತಕ್ಕಂಥ ಪೂರ್ವದಲ್ಲಿ 2 ದಿನ ಮೊದಲು ಮತ್ತು ನಂತರ ನಡೆದಂಥ ಒಂದು ಪೊಳ್ಳು ಭರವಸೆಗಳು, ಕೆಟ್ಟ ಮಾತುಗಳನ್ನು ಆಡಿ ಹೋಗಿದ್ದಾರೆ. ಅದರ ವಿರುದ್ಧ ಖಂಡಿಸಲಿಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ಸಿನ ಮಂತ್ರಿಗಳು ಇವತ್ತು ಆಲ್ಮಟ್ಟಿಯಲ್ಲಿ ಬಾಗಿನ ಅರ್ಪಣೆ ಮಾಡ್ತೀವತ್ತೇನು ಬರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿತ್ತು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷದಲ್ಲಿ ಇವತ್ತು ರೈತರಿಗೆ ಕೊಟ್ಟಂಥ ಹಿಂಸೆಗಳಿರ್ಬೋದು, ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟಿಗೆ ತೋರಿದಂಥ ಈ ನಿರ್ಲಕ್ಷ್ಯ ಇರ್ಬೋದು, ಇದರ ವಿರುದ್ಧ ರೈತರು ಹೋರಾಟಕ್ಕಿಳಿಬೋದು ಅಂತಕ್ಕಂಥ ಒಂದು ಅಂಜಿಕೆಯಿಂದ, ಭಯದಿಂದ 2-3 ದಿವಸ ಮೊದಲೇ ಬೆಂಗಳೂರಲ್ಲಿ ಕಾಂಗ್ರೆಸ್ ಶಾಸಕರನ್ನು, ಮಂತ್ರಿಗಳನ್ನು, ಕೆಲವು ರೈತ ಮುಖಂಡರನ್ನು ಕರೆಸಿ ಪೊಳ್ಳು ಭರವಸೆ, ಸುಳ್ಳು ಭರವಸೆಗಳನ್ನು ಹೇಳುವ ಮೂಲಕ ನಾನು ನಿಮಗೆ ಕನ್ಸೆಂಟ್ ಅವಾರ್ಡ್ ಕೊಡ್ತೀನಿ, ಅದ್ರ ಜೊತೆ ಮೀಟಿಂಗ್ ಮಾಡ್ತೀನಿ ರೈತರ ಜೊತೆ ಅಂತಕ್ಕಂಥ ಹೇಳಿಕೆಯನ್ನು ಹೇಳಿ ಇಲ್ಲಿ ಆಲ್ಮಟ್ಟಿಗೆ ಬಂದರು. ಆಲ್ಮಟ್ಟಿಗೆ ಬಂದು ಬಾಗಿನ ಅರ್ಪಣೆ ಮಾಡಿದ್ದಾರೆ, ಅದ್ರ ಬಗ್ಗೆ ನಮ್ಗೆ ಗೌರವ ಇದೆ. ಆದರೆ ಆಲ್ಮಟ್ಟಿಗೆ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ರೈತರು ಅಹವಾಲುಗಳಿದ್ದು, ಬೇಡಿಕೆಗಳಿದ್ದು, UKP ಬಗ್ಗೆ ಚರ್ಚೆ ಮಾಡ್ತಾ ವಿಷಯಗಳಿದ್ದು. ಆದರೆ ಯಾವ ರೈತರಿಗೂ ಭೇಟಿಯಾಗಲಾರದೆ ಒಂದು ಐದಾರು ಜನ ರೈತ ಮುಖಂಡರಿಗೆ ಮಾತ್ರ ಭೇಟಿ ಆಗಲೇ ಇಲ್ಲ. ಒಂದು ಇದನ್ನು ನೋಡಿದಾಗ ಅನಿಸ್ತದ, ಈ ಕಾಂಗ್ರೆಸ್ ಸರ್ಕಾರ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ ಅಂತಕ್ಕಂಥದ್ದು. ನೀವು ಇಲ್ಲಿ ಬಂದ್ರಿ, ಬಾಗಿನ ಅರ್ಪಣೆ ಮಾಡಿದ್ರಿ, ಸುಮ್ಮನೆ ಹೋಗ್ಬೇಕಾಗಿತ್ತು ನೀವು ಬೆಂಗಳೂರಿಗೆ. ಅದನ್ನು ಬಿಟ್ಟು ರೈತರಿಗೆ ಅವಮಾನ ಮಾಡಿದ್ರಿ, ವಕೀಲರು ಕೂಡ ಅವಮಾನ ಮಾಡಿದ್ರಿ. ಇವತ್ತು ಕನ್ಸೆಂಟ್ ಅವಾರ್ಡ್ ನೀವು ಕೊಟ್ಟೆ ತಗೋಬೇಕಾ? ಹಂಗಾದ್ರೆ 30 ಲಕ್ಷ ಕೊಡ್ತೀನಿ, 20 ಲಕ್ಷ ಕೊಡ್ತೀನಿ ಅಂತಕ್ಕಂಥದ್ದು ನೀವು ಕೊಟ್ಟಟ್ಟು ಯಾಕೆ ತಗೋಬೇಕು? ಅದು ನಮ್ಮ ಜಮೀನು. ಸಂಸ್ಕೃತದಲ್ಲಿ ಒಂದು ಮಾತು ಬರ್ತದ, ಶ್ಲೋಕದ ಒಂದು ಅರ್ಥ ಬರ್ತದ, ಜನನಿ ಜನ್ಮಭೂಮಿ ಸ್ವರ್ಗಸ್ಯ ಅಂದ್ರೆ ಜನನಿ ಮತ್ತು ಈ ಜನ್ಮಭೂಮಿ, ಮಾತೆ ಮತ್ತು ಮಾತೃಭೂಮಿ ನಮಗೆ ಸ್ವರ್ಗ ಇದ್ದಂಗೆ. ನಾವು ಈ ಜಮೀನನ್ನು ಕೊಟ್ಟು ಹೋಗುದಂದ್ರೆ ಆ ತಾಯಿಯನ್ನ ನಾವು ಮಾರಿ ಹೋದಂಗೆ. ಅಲ್ಲಿ ಭಾವನಾತ್ಮಕ ಸಂಬಂಧ ಇರ್ತೈತಿ. ಅದನ್ನೆಲ್ಲ ನೀವು ಮರೆಮಾಚಿ ಅದನ್ನು ತಿಳಿದುಕೊಳ್ಳಾರ್ದೆ ಇವತ್ತು ರೈತರು ಮತ್ತು ವಕೀಲರ ಬಗ್ಗೆ ಅವಮಾನ ಮಾಡಿದ್ರಿ. ವಕೀಲರ ಬಗ್ಗೆ ಏನು ಮಾತನಾಡಿದ್ರಿ? ವಕೀಲರು ರೈತರ ಹಾದಿ ತಪ್ಪಿಸ್ತಾ ಇದ್ದಾರೆ ಅಂತ. ನಾವು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ,
Aya suci.
ಇವತ್ತು ರೈತರ ಹಾದಿ ತಪ್ಪತಕ್ಕಂಥ ವ್ಯವಸ್ಥೆಯೊಳಗೆ ರೈತರಿಲ್ಲ. ರೈತರು ಸಾಕಷ್ಟು ಬುದ್ಧಿವಂತರದಾರ. ನಾ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಿಮಗೆ ಎಷ್ಟು ಬುದ್ಧಿ ಅದ, ನಿಮಗಿಂತ 100 ಪಟ್ಟು ಬುದ್ಧಿ ರೈತರಿಗೆ ಅದ. ಇವತ್ತು ಒಂದು ಗಾದೆ ಮಾತನು ಅದ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲೆ. ಬರೀ ಮೇಟಿ ವಿದ್ಯೆ ಅಷ್ಟೇ ಅಲ್ಲ, ಎಲ್ಲ ವಿದ್ಯೆಗಳಲ್ಲಿ ಕೂಡ, ಎಲ್ಲ ರಂಗದಲ್ಲಿ ಕೂಡ ರೈತರು ಸಾಕಷ್ಟು ಅನುಭವಗಳಾಗಿದ್ದಾರೆ. ಇವತ್ತು ವಕೀಲರು ಅವ್ರನ್ನ ಹಾದಿ ತಪ್ಪಿಸಕ್ಕಂಥ ಅಷ್ಟು ದೊಡ್ಡ ರೈತರು ಯಾರೂ ಇಲ್ಲ. ಇವತ್ತು ರೈತರ ಬಗ್ಗೆ ಇಷ್ಟು ಸಣ್ಣದಾಗಿ ಮಾತನಾಡಿದ್ರಲ್ಲ, ಇದನ್ನ ಖಂಡಿಸ್ತಾ ಇದ್ರೆ ಇದಕ್ಕೆ ಕ್ಷಮೆ ಕೇಳಬೇಕು. ಮತ್ತು ವಕೀಲರಿಗೆ ಕೂಡ ತಾವು ಮಾತನಾಡ್ತೀರಿ, ವಕೀಲರು ಹಾದಿ ತಪ್ಪಿಸ್ತಾರತ್ತೆ ಅಂದ್ರೆ ನೀವು ನ್ಯಾಯಾಂಗದ ಬಗ್ಗೆ ಗೌರವ ಇಲ್ಲ ನಿಮಗೆ.
ವಕೀಲರು ನ್ಯಾಯಾಂಗ ಅದ ಅಂತ ಹೇಳ್ಕೇಸಿಂದ ಇವತ್ತು ನಾವೆಲ್ಲ ಸುಂದರವಾಗಿ ಬದುಕ್ತಾ ಇದ್ದೀವಿ. ಕೋರ್ಟು ಇಲ್ಲ, ನ್ಯಾಯಾಂಗವೂ ಇಲ್ಲ ಅಂದ್ರೆ ಎಲ್ಲ ಸರಕ್ ನಿಮ್ಮ ಕೈಯಾಗ ಕೊಟ್ಬಿಟ್ಟಿವಿ ಅಂದ್ರೆ ಇವತ್ತು ಕಾಂಗ್ರೆಸ್ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ನೀವು ಸಣ್ಣ ಸಣ್ಣ ಕಾರ್ಯಕರ್ತರ ನಿಮ್ಮ ವಿರೋಧವಾಗಿ ಕೆಲಸ ಮಾಡ್ತಾರ, ನಿಮ್ಮ ವಿರೋಧ ಪಕ್ಷದ ಕೆಲಸ ಮಾಡ್ತಾರ, ನಿಮ್ಮನ್ನು ಖಂಡಿಸ್ತಾರಂದ್ರೆ, ನಿಮ್ಮ ಕಾಂಗ್ರೆಸ್ ಸರ್ಕಾರ ದುರಾಡಳಿತವನ್ನು ಖಂಡಿಸ್ತಾರಂದ್ರೆ ಅವ್ರ ಮೇಲೂ ಕೂಡ ನೀವು ಪೊಲೀಸ್ ಇಲಾಖೆಯ ಒಂದು ದರ್ಪವನ್ನು ಮೆರಿತೀರಿ. ಮತ್ತು ಕೋರ್ಟು ಕಾನೂನು ಇರ್ಲಿಕ್ಕಂದ್ರೆ ನೀವು ಯಾವ ರೀತಿ ವರ್ತನೆ ಮಾಡ್ತಿದ್ರಿ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಕೋರ್ಟು ಮತ್ತು ಕಾನೂನು ಅಂತಕ್ಕಂಥದ್ದು ಇದು ಭಾಳಷ್ಟು ಅವಶ್ಯಕತೆ ಅದು. ತಾವು ಕೂಡ ಸಾಕಷ್ಟು ತಮಗೆ ಅನ್ಯಾಯ ಆದಾಗ ಅಥವಾ ನೀವು ತಪ್ಪು ಮಾಡಿರುವ ನ್ಯಾಯಕ್ಕಾಗಿ ಕೋರ್ಟ್ ಮೊರೆ ಹೋಗ್ತಾ ಇದ್ದೀರಿ. ಹಂಗೆ ರೈತರ ಅನ್ಯಾಯ ಆದಾಗ ಕೋರ್ಟ್ ಮೊರೆ ಯಾಕೆ ಹೋಗ್ಬಾರ್ದು ನಾವು ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಇವತ್ತು ನೀವು ರೈತರಿಗೆ ಮತ್ತು ವಕೀಲರಿಗೆ ಅವಮಾನ ಮಾಡಿದಿರಿ. ನೀವು ಇದಕ್ಕೆ ಕ್ಷಮೆ ಕೇಳಬೇಕಂತಕ್ಕಂಥ ಒತ್ತಾಯವನ್ನು ಕೂಡ ಇವತ್ತು ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ನಮಗೆ ಆಗ್ರಹ ಪಡಿಸ್ತದೆ. ಮತ್ತು ಕೃಷ್ಣ ಮತ್ತು ಕಾವೇರಿ, ನಮ್ಮ ರಾಜ್ಯದಲ್ಲಿ ಕೃಷ್ಣೇನು ಸುಮಾರು 680 ಕಿಲೋಮೀಟರ್ ರಾಜ್ಯದಾಗ ಹರಿದದು, ಕಾವೇರಿ 200 ಕಿಲೋಮೀಟರ್ ಹರಿದದು. ಆದರೆ ಕಾವೇರಿ ಬಗ್ಗೆ ನಮ್ಗೆ ಯಾವ ತಪ್ಪು ಕಲ್ಪನೆಗಳಿಲ್ಲ, ಅದ್ರ ಬಗ್ಗೆ ನಮ್ಗೆ ಕೆಟ್ಟ ಭಾವನೆ ಇಲ್ಲ. ಯಾಕಂದ್ರೆ ನಮ್ಮ ರಾಜ್ಯದ ಎರಡು ಕಣ್ಣುಗಳಿವು. ನೀವು 200 ಕಿಲೋಮೀಟರ್ ಹರಿದಂಥ ಕಾವೇರಿ 680 ಕಿಲೋಮೀಟರ್ ಕೃಷ್ಣೆ ಬಗ್ಗೆಯೂ ಕೂಡ ಈ ಕೆಟ್ಟ ಧೋರಣೆಯನ್ನು ಯಾಕೆ ತೋರ್ತೀರಿ? ಕೃಷ್ಣೆ ಬಗ್ಗೆ ತಾವು ಮನಸ್ಸಿಗೆ ಬಂದಂಗೆ ಮಾತನಾಡ್ತಕ್ಕ ಇರ್ಬೋದು. ಇವತ್ತು CM ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಈಗ ನೀವು ಏನು ಚರ್ಚೆ ಮಾಡ್ತಿದ್ರಿ UKP ಬಗ್ಗೆ? ಬರೀ ಮೂರನೇ ಹಂತದ ಬಗ್ಗೆನೇ ಚರ್ಚೆ ಮಾಡ್ತೀರಿ, ಮತ್ತು 1, 2 ಹಂತದ ಬಗ್ಗೆ ಯಾಕೆ ಚರ್ಚೆ ಮಾಡಂಗಿಲ್ಲ? 1 ಮತ್ತು 2ನೇ ಹಂತದಲ್ಲಿ ಸಾಕಷ್ಟು ಭೂಮಿಯನ್ನು ವಶಪಡಿಸ್ಕೊಂಡಿರಿ, ತೋಡಿದ್ರಿ. ಸ್ವಲ್ಪ ಸಣ್ಣ ರೈತರು ಇರ್ತಾರೆ, 1 ಎಕರೆ 1.5 ಎಕರೆ ರೈತರು ಇರ್ತಾರೆ, ಅವ್ರ ಹೊಲ ಎಲ್ಲ ಡಿಗ್ ಮಾಡಿಬಿಟ್ರಿ, ಏನೂ ಉಳಿದಿಲ್ಲ ಅವ್ರಿಗೆ, ಜಮೀನೇ ಇಲ್ಲ ಅವ್ರಿಗೆ. ಅವ್ರಿಗೆ 10 ವರ್ಷದಿಂದ ನೀವು ಅವಾರ್ಡ್ ನೀವು ಅವ್ರ ದುಡ್ಡು ಕೊಡದೇ ಹೋದ್ರೆ ಅವ್ರ ರೈತರ ಪರಿಸ್ಥಿತಿ ಏನು ಅಂತಕ್ಕಂಥ ಈ ವಿಚಾರವನ್ನು ಮಾಡುವ ಮೂಲಕ ಇವತ್ತು 10 ವರ್ಷ ಆಯ್ತು ಆ ರೈತರಿಗೆ. ಬರೀ ಬಬಲೇಶ್ವರ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲೇ ಈ ಸಮಸ್ಯೆ ಅದ. ಎಲ್ಲ ಬಿಜಾಪುರ ಜಿಲ್ಲೆಯೆಲ್ಲ ಈ ರೀತಿ ಕಾಲುಗಳನ್ನು ನೀವು ಡೆಗ್ ಮಾಡಿದಿರಿ. ಅವಕ್ಕೆ ನೀವು ಯಾಕೆ ನೀವು ಅವಾರ್ಡ್ ಅವ್ರಿಗೆ ಅನುದಾನ ಅವ್ರಿಗೆ ಏನು ಕೊಡ್ತಕ್ಕಂಥದ್ದು ಅನುವು ಕೊಡ್ತಾ ಇಲ್ಲ. ಇವತ್ತು ಕೋರ್ಟ್ ಆರ್ಡರ್ ಆಗ್ಯದ, 1 ಮತ್ತು 2ನೇ ಹಂತದಲ್ಲಿ ಕೋರ್ಟ್ ಆರ್ಡರ್ ಆದೇಶ ಆಗ್ಯದ. ಸಾಕಷ್ಟು ರೈತರಿಗೆ 25% ನೀವು ದುಡ್ಡು ಕೊಡ್ರಿ ಅಂತ ಆಗ್ಯದ, ಸಾಕಷ್ಟು ರೈತರಿಗೆ 40% ಕೊಡ್ರಿ ಅಂತ ಆಗ್ಯದ, ಸಾಕಷ್ಟು ರೈತರಿಗೆ 50% ದುಡ್ಡು ಕೊಡತ್ತೆ ಆರ್ಡರ್ ಆದರೂ ಕೂಡ ನೀವು ಅದ್ರ ಬಗ್ಗೆ ಕಿಂಚಿಂತೂ ವಿಚಾರ ಮಾಡಕತ್ತಿಲ್ಲ. ನೀವು ಏನು ಮಾಡಕತ್ತೀರಿ? ಹೆಚ್ಚಿಗೆ ನೀವು ಭಾಳ ಹೋರಾಟ ಕೇಳಿದ್ರೆ, ಹೋರಾಟ ಮಾಡಿದ್ರೆ ಏನು ಮಾಡ್ತೀರಿ? ಲಾಠಿ ಚಾರ್ಜ್.
ಈಗ ನೋಡ್ತಾ ಇದ್ದೀವಿ ನಾವು, ನಿನ್ನೆ ಗಣಪತಿ ಒಂದು ವಿಜೃಂಭಣೆ ಲಾಠಿ ಚಾರ್ಜ್ ಮಾಡಿದ್ರಿ. ಇವತ್ತು ನನಗೆ ಕೆಟ್ಟ ಅನಿಸ್ತದ, ನಮ್ಮ ಹಕ್ಕನ್ನು ಕೇಳಕ್ಕೂ ಈ ಕಾಂಗ್ರೆಸ್ ಸರ್ಕಾರದ ಅವಕಾಶ ಇಲ್ಲ ಅಂದ್ರೆ ಹೆಂಗೆ? ಇವತ್ತು ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಸಾಲಿ ಸಮಾಜ ಭಾಳ ದೊಡ್ಡ ಸಮಾಜ. ಈ ಪಂಚಮಸಾಲಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಮಗೆ 2A ಮೀಸಲಾತಿ ಕೇಳಿದಾಗ ಲಾಠಿ ಚಾರ್ಜ್ ಮಾಡಿದ್ರಿ. ಇದು ಏನು ನಿಮ್ಮದು ಉದ್ದೇಶ ಅಂದ್ರೆ ನೀವು ನಮ್ಮ ಹಕ್ಕನ್ನು ಕೇಳಕ್ಕೆ ಅವಕಾಶ ಇಲ್ಲೇನು ಅಂತಕ್ಕಂಥದ್ದು. ಇವತ್ತು ಎಲ್ಲ ರಂಗದಲ್ಲಿ ಕೂಡ ನೀವು ಹಿಂಸೆ ಕೊಡ್ತಾ ಇದ್ರಿ ಜನಸಾಮಾನ್ಯರಿಗೆ. ಇವತ್ತು ರೈತರ ಪರಿಸ್ಥಿತಿ ಅಂದ್ರೆ ಈ ಲೆಕ್ಕ ತಂದ್ಬಿಟ್ಟಿರಿ. ಇವತ್ತು ವ್ಯಾಪಾರಸ್ಥರ ಪರಿಸ್ಥಿತಿ ಕೂಡ ಭಾಳ ಕೆಟ್ಟದ ಇವತ್ತು ನಾವು ತಾವು ನೋಡಿದಾಗ. ಯಾಕೆ ವ್ಯಾಪಾರಸ್ಥರಿಗೆ ನೋಟಿಸ್ ಬರ್ತಾ ಇದ್ದಾವೆ, GST ನೋಟಿಸ್ಗಳು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ನೋಟಿಸ್ ಬರ್ತಾ ಇವೆ. ಅವು 4 ವರ್ಷ 5 ವರ್ಷ ಹಿಂದಿಂದೆಲ್ಲ ಕೆದರ್ತಕ್ಕಂಥದ್ದು. ವ್ಯಾಪಾರ ಮಾಡೋದು ಕೂಡ ಏನೋ ಕಳ್ತನ ಏನದು. ವ್ಯಾಪಾರ ಮಾಡಿ ಕಷ್ಟಪಟ್ಟು ಅವ್ರಿಗೆ 8 ತಾಸು ಡ್ಯೂಟಿ ಇಲ್ಲ ವ್ಯಾಪಾರಸ್ಥರಿಗೆ, ಡೇ ನೈಟ್ ಕೆಲಸ ಮಾಡ್ತಾರೆ ಅವ್ರು. ರಾತ್ರಿ ಕೂಡ ನಿದ್ದೆ ಹತ್ತೋದಿಲ್ಲ ಅವ್ರಿಗೆ, ನಾಳೆ ವ್ಯವಸ್ಥೆ ಮಾಡ್ಕೋಬೇಕಾಗೈತಿ. ಇಟ್ಟು ಕಷ್ಟಪಟ್ಟು ಇಂಡಸ್ಟ್ರಿ ಅವ್ರು ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಅವ್ರಿಗೂ ಕೂಡ ಇವತ್ತು ಸಾಕಷ್ಟು ಸಿಕ್ಕಾಪಟ್ಟೆ ನೋಟಿಸ್ ಕಳಿಸ್ತಾ ಇದ್ದಾರೆ ವ್ಯಾಪಾರಸ್ಥರಿಗೆ. ವ್ಯಾಪಾರಸ್ಥ ನೋಟಿಸ್ ಕಳಿಸಿ ಅವ್ರಿಗೆ ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೀರಿ, ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ಇದೆಲ್ಲ ನೋಡಿದಾಗ ನಿಜವಾಗಿ ಕೂಡ ಈ ಕಾಂಗ್ರೆಸ್ಸಿನ ಪರಿಸ್ಥಿತಿ ಬಹಳಷ್ಟು ದುರಾಡಳಿತಕ್ಕೆ ಒಳಗಾಗಿ ಇವತ್ತು ನಮ್ಮ ದೇಶ ಬಹಳಷ್ಟು ಮುಂದುವರೆದ ದೇಶ ಆಗಿ ಹೆಸರು ಪಡೆದುಕೊಂಡದ. ಇವತ್ತು ಬ್ಯಾಲೆಟ್ ಪೇಪರ್ ಮೂಲಕ ಎಲೆಕ್ಷನ್ ಮಾಡ್ತೇನೆ ಅಂತಕ್ಕಂಥ ನೀವು ಮತ್ತೆ 100 ವರ್ಷ ಹಿಂದೆ ಹೋಗ್ತಕ್ಕಂಥ ಕೆಲಸ ಏನು ಮಾಡಕತ್ತೀರಿ. ಇದು ನೋಡಿದಾಗ ನಿಜವಾಗಿ ಕೂಡ ಇದು ಭಾಳ ನೋವಿನ ಸಂಗತಿ. ಇವತ್ತು ರಾಜ್ಯದಲ್ಲಿ ಯಾರೂ ಖುಷಿಯಾಗಿಲ್ಲ, ರೈತರು ಖುಷಿಯಾಗಿಲ್ಲ, ವ್ಯಾಪಾರಸ್ಥರು ಖುಷಿಯಾಗಿಲ್ಲ, ಕಾರ್ಮಿಕರಿಗೆ ಕೆಲಸ ಇಲ್ಲ, ವ್ಯಾಪಾರಸ್ಥರಿಗೆ ವ್ಯಾಪಾರ ಇಲ್ಲ, ಡೆವಲಪ್ಮೆಂಟೇ ಇಲ್ಲ. ರಾಜ್ಯ ಡೆವಲಪ್ಮೆಂಟ್ ವ್ಯಾಪಾರ ಇರೋದಿಲ್ಲ, ಅವ್ರಿಗೆ ಬಾಡಿಗೆ ಕೊಡೋಕ್ಕಾಗವಲ್ದು, ಲೇಬರ್ ಪಗಾರ ಕೊಡ್ಲಾರ್ದ ಪರಿಸ್ಥಿತಿ ವ್ಯಾಪಾರಸ್ಥರಿದ್ದಾರೆ. ಇವತ್ತು SC ST ವರ್ಗದವ್ರಿಗೆ ನೀವು ಎಲ್ಲ ಸ್ಕೀಮ್ಗಳನ್ನು ದೊಡ್ಡ ದುರ್ಬಳಕೆ ಮಾಡ್ಕೊಂಡ್ರಿ. ಎಲ್ಲ ರೀತಿಯಿಂದ ಎಲ್ಲ ಜನಾಂಗ ಕೂಡ ನೀವು ಅನ್ಯಾಯ ಮಾಡ್ತಾ ಇವತ್ತು ರಾಜ್ಯದ ಜನ ಮಾನಸಿಕ ಚಿಂತೆಯಲ್ಲಿದ್ದಾರೆ. ಆದರೆ ಇವತ್ತಿನ ಈ ಸಂದರ್ಭದಲ್ಲಿ ನಾವು ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಇಂಥ ಒಂದು ಕಷ್ಟದ ಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮೋದಿಯವರು ತೆಗೆದುಕೊಂಡಂಥ ನಿರ್ಣಯ GST ಕಡಿಮೆ ಮಾಡ್ತಕ್ಕಂಥದ್ದು. ಇವತ್ತು ಭಾಳಷ್ಟು 28% GSTಗಳು 18% ಮಾಡಿದ್ದಾರೆ, 18 ಇದ್ದದ್ದು 12 ಮಾಡಿದ್ದಾರೆ, 5% 0 ಮಾಡಿದ್ದಾರೆ. ಮತ್ತು ಇನ್ಶೂರೆನ್ಸ್ ಕೂಡ ಏನು 17% GST ಇತ್ತು, ಅದನ್ನು ಜೀರೋ ಮಾಡಿದ. ಇವತ್ತು ಈ ಭಾರತೀಯ ಜನತಾ ಪಕ್ಷ ಬಡವರ ಪರ ಅನ್ನಕ ಒಂದು ಸಣ್ಣ ಎಕ್ಸಾಂಪಲ್ ಕೂಡ ತಾವು ನೋಡಿದ್ರಿ. ಇವತ್ತು 10 ಲಕ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಏನು ಫೋರ್ಲ್ ಖರೀದಿ ಮಾಡಿದ್ರೆ ಅದಕ್ಕೂ GSTಯನ್ನು ಕಡಿಮೆ ಮಾಡುವ ಮೂಲಕ ಇವತ್ತು ಸಾಕಷ್ಟು ಹಾಲು, ಬೆಣ್ಣೆ, ತುಪ್ಪ, ದಿನಬಳಕೆ ವಸ್ತುಗಳು ಕೂಡ GSTಯನ್ನು ಕಡಿಮೆ ಮಾಡುವ ಮೂಲಕ ಒಟ್ಟಾಗಿ ಇವತ್ತು ಇದು ಬಡವರ ಪರ ಸರ್ಕಾರ ಅಂತಕ್ಕಂಥದ್ದು. ಆಗಸ್ಟ್ 15 ದಿನ, ಆಗಸ್ಟ್ 15 ಅವತ್ತೇನು ಮೋದಿಜಿಯವರು ಕೆಂಪು ಕೋಟೆಯಲ್ಲಿ ಭಾಷಣ ಮಾಡಿದ್ರು, ದೀಪಾವಳಿಗೆ ನಾವು ಒಂದು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿ. ಸೆಪ್ಟೆಂಬರ್ 22ಕ್ಕೇ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಇವತ್ತು GST ಕಡಿಮೆ ಮಾಡುವ ಮೂಲಕ ಇವತ್ತು ನಾವು ಇವತ್ತಿನ ಕಷ್ಟದ ಕಾಲದಲ್ಲಿ ನಮಗೆ ರಾಜ್ಯಕ್ಕೆ GST ಭಾಳಷ್ಟು ಹೆಲ್ಪ್ ಆಗಿದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ ಇಚ್ಛೆ ಪಡುತ್ತಾ ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ಇವತ್ತು ನಾನು ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ. ಇಲ್ಲ ಸರ್, ಅವ್ರು ಕೇಳಿ ಕೊಡ್ತಾ ಇಲ್ಲ ಇವರು.
ಅವ್ರು ಹೇಳೋದು ಒಪ್ಪಿತ ದರ ಅಂದ್ರೆ ಏನು? ಎಲ್ಲರೂ ಒಪ್ಕೊಂಡಿರೋ ದರ, ಹೌದಾ?
ಹೌದು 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 ಹೌದು
ಒಪ್ಕೊಂಡ ಮ್ಯಾಗ ವಿರೋಧ ಯಾಕೆ ಬರುತ್ತೆ?
ಸರ್, ಒಪ್ಕೋತೀರಾ? ಓಕೆ, ನೀವು ದುಡ್ಡು ಕೊಡೋಕೆ ನಿಮ್ಮಲ್ಲಿ ಅದು ಕೊಡ್ರಿ, ಲೆಕ್ಕ ಕೊಡ್ರಿ, ಎಂದು ಕೊಡ್ತೀರಿ ನೀವು?
ಅಲ್ಲ ಅಲ್ಲ, ಈಗ ಪರಿಹಾರದ ವಿಚಾರ ಲೆಕ್ಕ ನೀವು ವಿರೋಧ ಪಕ್ಷದವ್ರ ಲೆಕ್ಕ ಕೇಳ್ರಿ, ಆದ್ರೆ ರೈತರು ಒಪ್ಕೊಂಡ ಮ್ಯಾಗೆ ವಿರೋಧ ಎಂತದ್ದು ಅಂತ.
ದರ ಒಪ್ಕೋತೀವಿ ನಾವು. ಹಾಂ ರೀ ಸರ್, ರೈತರು ಒಪ್ಕೊಂಡಿಲ್ಲಣ್ಣ, ಅವ್ರು 50 ಲಕ್ಷ ಮೇಲ್ಪಟ್ಟು ಕೇಳ್ತಾ ಇದ್ದಾರೆ.
ಅಲ್ಲ, ಅವ್ರು ಸಭೆ ಮಾಡಿ ಒಪ್ಪಿತ ದರ ಅಂದಿರೋದು, ನಮ್ಮ ಸರ್ಕಾರದ ದರ ಅಂದಿಲ್ಲ ಅವರು.
ಹಾಂ ಹಾಂ ರೀ, ಹಾಂ
ಒಪ್ಪಿತ ದರ ಎಲ್ಲರೂ ಕೂಡಿ ತೆಗೆದುಕೊಂಡ ದರ ಅದು ಅಂತ ಇದ್ರು. ನೀವು ಕೋರ್ಟ್ಗೆ ಹೋಗೋದ್ರಿಂದ ವಿಳಂಬ ಆಗ್ತದೆ, ನೀವು ಹೋಗ್ತಿದ್ರೆ ಹೋಗ್ಬೋದು, ಅವ್ರೇನು ಅಭ್ಯಂತರ ಮಾಡಿಲ್ಲ, ಆದ್ರೆ ವಿಳಂಬ ಆಗ್ತದೆ, ಒಪ್ಪಿತ ದರನ ಘೋಷಣೆ ಮಾಡ್ತೀವಿ ಅಂದಾರೆ. ಅದನ್ನು ಒಪ್ಕೊಳ್ಬಹುದು ಅಥವಾ ಬಿಡಬಹುದು.
ಸರ್, ಒಪ್ಪಿದ ದರ ನೀವು ಮಾಡ್ತೀರಿ, ಯಾವಾಗ ಮಾಡ್ತೀರಿ ಅಂತಕ್ಕಂಥದ್ದು. ಯಾಕಂದರೆ ಕಳೆದ ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ ಕಾರಜೋಳ ಸಾಹೇಬರು ನೀರಾವರಿ ಮಂತ್ರಿ ಇದ್ದಾಗ ನಿಮಗೆ 2,000 ಕೋಟಿ ರೊಕ್ಕ ರಿಸರ್ವ್ ಮಾಡಿ ಹೋಗಿದ್ದರು UKPಗೆ. ಆ ದುಡ್ಡನ್ನು ಕೂಡ ನೀವು ಏನು ಮಾಡಿದ್ರೆ ಗೊತ್ತಿಲ್ಲ, ಖಾಲಿಯಾಗಿ ಹೋಗ್ಬಿಡೋದಿಲ್ಲ ಅಲ್ಲಿ. ಅಂದರೆ ನಿಮ್ಮ ಮೇಲೆ ನಮಗೆ ಏನು ಗ್ಯಾರಂಟಿ ಅದ?
ಅಲ್ಲಲ್ಲ ಸರ್, ಈಗ ಅದು ಅಮೌಂಟದ ವಿಚಾರ ಆಯ್ತು. ನಾನು ಹೇಳೋದು ನೀವು
ಇವತ್ತು ನಮ್ಮ ದೇಶ ಭಾಳಷ್ಟು ಮುಂದುವರೆದ ದೇಶ ಆಗಿ ಹೆಸರು ಪಡೆದುಕೊಂಡದ. ಇವತ್ತು ಬ್ಯಾಲೆಟ್ ಪೇಪರ್ ಮೂಲಕ ಎಲೆಕ್ಷನ್ ಮಾಡ್ತೇನೆ ಅಂತಕ್ಕಂಥ ನೀವು ಮತ್ತೆ 100 ವರ್ಷ ಹಿಂದೆ ಹೋಗ್ತಕ್ಕಂಥ ಕೆಲಸ ಏನು ಮಾಡಕತ್ತೀರಿ. ಇದು ನೋಡಿದಾಗ ನಿಜವಾಗಿ ಕೂಡ ಇದು ಭಾಳ ನೋವಿನ ಸಂಗತಿ. ಇವತ್ತು ರಾಜ್ಯದಲ್ಲಿ ಯಾರೂ ಖುಷಿಯಾಗಿಲ್ಲ, ರೈತರು ಖುಷಿಯಾಗಿಲ್ಲ, ವ್ಯಾಪಾರಸ್ಥರು ಖುಷಿಯಾಗಿಲ್ಲ, ಕಾರ್ಮಿಕರಿಗೆ ಕೆಲಸ ಇಲ್ಲ, ವ್ಯಾಪಾರಸ್ಥರಿಗೆ ವ್ಯಾಪಾರ ಇಲ್ಲ, ಡೆವಲಪ್ಮೆಂಟೇ ಇಲ್ಲ. ರಾಜ್ಯ ಡೆವಲಪ್ಮೆಂಟ್ ವ್ಯಾಪಾರ ಇರೋದಿಲ್ಲ, ಅವ್ರಿಗೆ ಬಾಡಿಗೆ ಕೊಡೋಕ್ಕಾಗವಲ್ದು, ಲೇಬರ್ ಪಗಾರ ಕೊಡ್ಲಾರ್ದ ಪರಿಸ್ಥಿತಿ ವ್ಯಾಪಾರಸ್ಥರಿದ್ದಾರೆ. ಇವತ್ತು SC ST ವರ್ಗದವ್ರಿಗೆ ನೀವು ಎಲ್ಲ ಸ್ಕೀಮ್ಗಳನ್ನು ದೊಡ್ಡ ದುರುಪಯೋಗ ಮಾಡ್ಕೊಂಡ್ರಿ. ಎಲ್ಲ ರೀತಿಯಿಂದ ಎಲ್ಲ ಜನಾಂಗ ಕೂಡ ನೀವು ಅನ್ಯಾಯ ಮಾಡ್ತಾ ಇವತ್ತು ರಾಜ್ಯದ ಜನ ಮಾನಸಿಕ ಚಿಂತೆಯಲ್ಲಿದ್ದಾರೆ. ಆದರೆ ಇವತ್ತಿನ ಈ ಸಂದರ್ಭದಲ್ಲಿ ನಾವು ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಇಂಥ ಒಂದು ಕಷ್ಟದ ಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮೋದಿಯವರು ತೆಗೆದುಕೊಂಡಂಥ ನಿರ್ಣಯ GST ಕಡಿಮೆ ಮಾಡ್ತಕ್ಕಂಥದ್ದು. ಇವತ್ತು ಭಾಳಷ್ಟು 28% GSTಗಳು 18% ಮಾಡಿದ್ದಾರೆ, 18 ಇದ್ದದ್ದು 12 ಮಾಡಿದ್ದಾರೆ, 5% 0 ಮಾಡಿದ್ದಾರೆ. ಮತ್ತು ಇನ್ಶೂರೆನ್ಸ್ ಕೂಡ ಏನು 17% GST ಇತ್ತು, ಅದು 0 ಮಾಡಿದ್ದಾರೆ. ಇವತ್ತು ಈ ಭಾರತೀಯ ಜನತಾ ಪಕ್ಷ ಬಡವರ ಪರ ಅನ್ನಕ ಒಂದು ಸಣ್ಣ ಎಕ್ಸಾಂಪಲ್ ಕೂಡ ತಾವು ನೋಡಿದ್ರಿ. ಇವತ್ತು 10 ಲಕ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಏನು ಫೋರ್ ಖರೀದಿ ಮಾಡಿದ್ರೆ ಅದಕ್ಕೂ GSTಯನ್ನು ಕಡಿಮೆ ಮಾಡುವ ಮೂಲಕ ಇವತ್ತು ಸಾಕಷ್ಟು ಹಾಲು, ಬೆಣ್ಣೆ, ತುಪ್ಪ, ದಿನಬಳಕೆ ವಸ್ತುಗಳು ಕೂಡ GSTಯನ್ನು ಕಡಿಮೆ ಮಾಡುವ ಮೂಲಕ ಒಟ್ಟಾಗಿ ಇವತ್ತು ಇದು ಬಡವರ ಪರ ಸರ್ಕಾರ ಅಂತಕ್ಕಂಥದ್ದು. ಆಗಸ್ಟ್ 15 ದಿನ, ಆಗಸ್ಟ್ 15 ಅವತ್ತೇನು ಮೋದಿಜಿಯವರು ಕೆಂಪು ಕೋಟೆಯಲ್ಲಿ ಭಾಷಣ ಮಾಡಿದ್ರು, ದೀಪಾವಳಿಗೆ ನಾವು ಒಂದು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿ. ಸೆಪ್ಟೆಂಬರ್ 22ಕ್ಕೇ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಇವತ್ತು GST ಕಡಿಮೆ ಮಾಡುವ ಮೂಲಕ ಇವತ್ತು ನಾವು ಇವತ್ತಿನ ಕಷ್ಟದ ಕಾಲದಲ್ಲಿ ನಮಗೆ ರಾಜ್ಯಕ್ಕೆ GST ಭಾಳಷ್ಟು ಹೆಲ್ಪ್ ಆಗಿದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ ಇಚ್ಛೆ ಪಡುತ್ತಾ ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ಇವತ್ತು ನಾನು ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ. ಇಲ್ಲ ಸರ್, ಅವ್ರು ಕೇಳಿ ಕೊಡ್ತಾ ಇಲ್ಲ ಇವರು.
ಅವ್ರು ಹೇಳೋದು ಒಪ್ಪಿತ ದರ ಅಂದ್ರೆ ಏನು? ಎಲ್ಲರೂ ಒಪ್ಕೊಂಡಿರೋ ದರ, ಹೌದಾ?
ಹೌದು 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 ಹೌದು
ಒಪ್ಕೊಂಡ ಮ್ಯಾಗ ವಿರೋಧ ಯಾಕೆ ಬರುತ್ತೆ?
ಸರ್, ಒಪ್ಕೋತೀರಾ? ಓಕೆ, ನೀವು ದುಡ್ಡು ಕೊಡೋಕೆ ನಿಮ್ಮಲ್ಲಿ ಅದು ಕೊಡ್ರಿ, ಲೆಕ್ಕ ಕೊಡ್ರಿ, ಎಂದು ಕೊಡ್ತೀರಿ ನೀವು?
ಅಲ್ಲ ಅಲ್ಲ, ಈಗ ಪರಿಹಾರದ ವಿಚಾರ ಲೆಕ್ಕ ನೀವು ವಿರೋಧ ಪಕ್ಷದವ್ರು ಲೆಕ್ಕ ಕೇಳ್ರಿ, ಆದ್ರೆ ರೈತರು ಒಪ್ಕೊಂಡ ಮ್ಯಾಗೆ ವಿರೋಧ ಎಂತದ್ದು ಅಂತ.
ದರ ಒಪ್ಕೋತೀವಿ ನಾವು. ಹಾಂ ರೀ ಸರ್, ರೈತರು ಒಪ್ಕೊಂಡಿಲ್ಲಣ್ಣ, ಅವ್ರು 50 ಲಕ್ಷ ಮೇಲ್ಪಟ್ಟು ಕೇಳ್ತಾ ಇದ್ದಾರೆ.
ಅಲ್ಲ, ಅವ್ರು ಸಭೆ ಮಾಡಿ ಒಪ್ಪಿತ ದರ ಅಂದಿರೋದು, ನಮ್ಮ ಸರ್ಕಾರದ ದರ ಅಂದಿಲ್ಲ ಅವರು.
ಹಾಂ ಹಾಂ ರೀ, ಹಾಂ
ಒಪ್ಪಿತ ದರ ಎಲ್ಲರೂ ಕೂಡಿ ತೆಗೆದುಕೊಂಡ ದರ ಅದು ಅಂತ ಆಯ್ತು. ನೀವು ಕೋರ್ಟ್ಗೆ ಹೋಗೋದ್ರಿಂದ ವಿಳಂಬ ಆಗ್ತದೆ, ನೀವು ಹೋಗ್ತಿದ್ರೆ ಹೋಗ್ಬೋದು, ಅವ್ರೇನು ಅಭ್ಯಂತರ ಮಾಡಿಲ್ಲ, ಆದ್ರೆ ವಿಳಂಬ ಆಗ್ತದೆ, ಒಪ್ಪಿತ ದರನ ಘೋಷಣೆ ಮಾಡ್ತೀವಿ ಅಂದಾರೆ. ಅದನ್ನು ಒಪ್ಕೊಳ್ಬಹುದು ಅಥವಾ ಬಿಡಬಹುದು.
ಸರ್, ಒಪ್ಪಿದ ದರ ನೀವು ಮಾಡ್ತೀರಿ, ಯಾವಾಗ ಮಾಡ್ತೀರಿ ಅಂತಕ್ಕಂಥದ್ದು. ಯಾಕಂದರೆ ಕಳೆದ ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ ಕಾರಜೋಳ ಸಾಹೇಬರು ನೀರಾವರಿ ಮಂತ್ರಿ ಇದ್ದಾಗ ನಿಮಗೆ 2,000 ಕೋಟಿ ರೊಕ್ಕ ರಿಸರ್ವ್ ಮಾಡಿ ಹೋಗಿದ್ದರು UKPಗೆ. ಆ ದುಡ್ಡನ್ನು ಕೂಡ ನೀವು ಏನು ಮಾಡಿದ್ರೆ ಗೊತ್ತಿಲ್ಲ, ಖಾಲಿಯಾಗಿ ಹೋಗ್ಬಿಡೋದಿಲ್ಲ ಅಲ್ಲಿ. ಅಂದರೆ ನಿಮ್ಮ ಮೇಲೆ ನಮಗೆ ಏನು ಗ್ಯಾರಂಟಿ ಅದ?
ಅಲ್ಲ ಸರ್, ಈಗ ಅದು ಅಮೌಂಟ್ ವಿಚಾರ ಆಯ್ತು. ನಾನು ಹೇಳೋದು ನೀವು ಒಂದು ಹಂತದ ಎಲ್ಲ ರೈತರು, ಜನಪ್ರತಿನಿಧಿಗಳು ಮತ್ತೆ
ಇದೆಲ್ಲ ನಾಟಕೀಯ, ಇದೇನು ಮಾಡೋಕ್ಕೈತೆ ನಾಟಕೀಯ ಅದು. ಇವರಿಗೆ ಸಾಧ್ಯನಿಲ್ಲ. ಯಾಕಂದ್ರೆ ಇದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಲ್ಲಿ, ಇದು ಕರ್ನಾಟಕದ ಕಾಂಗ್ರೆಸ್ ನಾಟಕ ಕಂಪ್ನಿ ಆಗೈತಿ, ನಾಟಕ ಕಂಪನಿ ಇದು. ಸುಮ್ಮನೆ ಇವತ್ತು ಕೃಷ್ಣ ನಾವು ಅರ್ಪಣೆ ಮಾಡಕ್ಕೆ ಬರ್ತೀವಿ ಅಂದ್ರೆ ಇಲ್ಲಿ ಜನ ರೈತರ ರೊಚ್ಚಿಗೇಳಬಾರ್ದು, ಹೋರಾಟ ಕೇಳಿಬಾರ್ದು ದೇಶದಿಂದ ಇದು ನಾಟಕ ಮಾಡಾಕೈತಾರೆ. ಈ ನಾಟಕ ಬಿಟ್ಟು ನೀವು ಇದು ಉದ್ದೇಶ ಅನ್ನೋದು ಹಿಂಗೆ ಮುಂದೆ ಒತ್ಕೋತ ಹೋಗಿ ಈ ಮುಂದಿನ ಬರ್ತಕ್ಕ ಸರ್ಕಾರ ಮೇಲೂ ಕೂಡ ಭಾಳಷ್ಟು ಹೊರೆ ಬರ್ತಕ್ಕಂಥ ವಾತಾವರಣ ಇವತ್ತು ಕ್ರಿಯೇಟ್ ಮಾಡಕತ್ತಾರ. ಇವರಿಂದ ಇದು ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಾನು ಹೇಳಕತ್ತೀನಿ.
ಈಗ ವಾರದ ಗಡುವು ನೀಡಿರೋ
ನಮ್ಮ ಉತ್ತರ ಕರ್ನಾಟಕ UK ಸಂಬಂಧಪಟ್ಟಂಗೆ ಹಳ್ಳಿಗಳಲ್ಲಿ ಸಾಕಷ್ಟು ಕಾಲು ಹಡ್ಡು ಡಿಗ್ ಡಿಗ್ ಮಾಡಿಬಿಟ್ಟಾರ. ಈಗ 1 ಎಕರೆ ಇದ್ದಾವ, 1.5 ಎಕರೆ ಇದ್ದಾವ. ಕಾಕಂಡಿಕೆಯಲ್ಲಿ ನಾನು ಸಾಕಷ್ಟು ರೈತರನ್ನ ನಾನು ನೋಡಿದ್ದೀನಿ, ಭೇಟಿಯಾಗಿದ್ದೀನಿ. 1-1.5 ಎಕರೆ ಜಮೀನು ಅದ, ಒಟ್ಟು ಕಿನಾಲ್ ಡಿಗ್ ಮಾಡಿ ಹೋಗ್ಬಿಟ್ರ. ಅವರಿಗೆ ಉಳುಮೆ ಮಾಡಕ್ಕೆ ಏನು ಹೊಲಾನೇ ಇಲ್ಲ ಅಲ್ಲಿ. 10 ವರ್ಷ ಆಯಿತು.
ಹೌದು, ನೀವು ಈಗ ಚಕಾರ ಎತ್ತಾಕತ್ತೀರಿ.
ಯಾಕೆ ಎತ್ತಾ ಇದೀವಿ ಅಂದ್ರೆ ಕೋರ್ಟ್ ಅವಾರ್ಡ್ ಆದ ಡೇಟ್ಗಳು ಬೇಕಲ್ಲ. ಆ ಸಂದರ್ಭದಲ್ಲಿ ಕೋರ್ಟ್ ಆಗಿರಲಿಲ್ಲ. ಈಗೆಲ್ಲ ಕೋರ್ಟ್ ಅವಾರ್ಡ್ ಇವ್ರ ಸರ್ಕಾರ ಬಂದ ತಕ್ಷಣ ಕೋರ್ಟ್ ಅವಾರ್ಡ್ ಆಗಿದಾವ, ಕೋರ್ಟ್ ಆಗಿದಾವ.
ಅಲ್ಲ, ಈಗ ಕಾರಜೋಳ ಸರ್ ಹೇಳಿದ್ರು, ಈಗ ಚುನಾವಣಾ ಪೂರ್ವ ಕೃಷ್ಣಾದಾಗ ಆಂದೋಲನ ಮಾಡಿ ವರ್ಷಕ್ಕಿಂತಿಷ್ಟು ರೊಕ್ಕ ಇಡ್ತೀನಿ ಅಂತ ಹೋದ್ರು ಅವ್ರು. ಈವರೆಗೂ ನಿಮ್ಮ ಆಂದೋಲನ ಆಗಿಲ್ಲ, ಅವ್ರು ಆಂದೋಲನ ಮಾಡಿ 2.5 ವರ್ಷ ಅಲ್ಲಿಗೆ ಬಂತು, ಈವರೆಗೂ ಇಟ್ಟಿಲ್ಲ.
ಸರ್ ದುಡ್ಡು ಇಟ್ಟು ಹೋಗಿದ್ದಾರೆ ಅವರು.
ನೀವೇ ಹೇಳ್ತಾ ಇದ್ದೀರಿ, ಒಂದ್ ದಿನಾನು ನೀವು ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ.
ಸರ್ 2000 ಇಟ್ಟಿದ್ರು ಸರ್, 2000 ಇಟ್ಟಿದ್ರು, ನಮ್ಮ ಭಾರತೀಯ ಜನತಾ ಇಟ್ಟಿದ್ರು. ಅದನ್ನೇ ಗ್ಯಾರಂಟಿಗೆ ಬಳಸ್ಕೊಂಡ್ಬಿಟ್ರು 2000 ಕೋಟಿ.
ಎರಡು ಅಧಿವೇಶನದಲ್ಲಿ ಕ್ವಶನ್ ಮಾಡೆವು, ಎರಡು ಅಧಿವೇಶನದಲ್ಲಿ ಕ್ವಶನ್ ಮಾಡೆವು, ಹೋರಾಟ ಮಾಡ್ಯದ ಅದರ ಸಲುವಾಗಿ.
ಅದೇ ನಾಟಕೀಯ ಅನ್ನೋದು 100ಕ್ಕೆ 100 ಸತ್ಯದ. ತಮಗೂ ಮುಂದೆ ನಾವು ಮಾತನಾಡಿದಂಥ ಮಾತುಗಳ ಸ್ಪಷ್ಟ ಮುಂದೆ ಒಂದು ದಿವಸ ಕ್ಲಿಯರ್ ಆಗ್ತಾವ.
ಅಲ್ಲ, ರೈತರಿಗೆ ತಗೊಂಡೇ ಮಾಡಿಲ್ಲ ಅವರು.
ಈ ಸರ್ಕಾರ ಮುಗಿದು ಆದರೂ ಕೂಡ
ಎಲ್ಲಿ ಮಾಡ್ಯಾರ?
ಬೆಳಗಾವದೊಳಗೆ ಸಭೆ ಮಾಡ್ರಿ ಅಂತ ಹೇಳಿದ್ರಲ್ಲ ಸರ್ ಅವರು
ಎಲ್ಲಿ ಮಾಡ್ಯಾರ ಸರ್? ತಮ್ಮದೇ ಆದಂಥ ರೈತರಿಗೆ ಕರ್ಕೊಂಡ್ರ ಯಾರು ಎಲ್ಲಿ ಇದು ಮಾಡ್ಯಾರ ಸರಿಯಾಗಿ?
ಈಗ ಎಲ್ಲ ಅಲ್ಲಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗ ಎಲ್ಲ ರೈತರಿಗೆ
ಕೂಡ ಅಧಿಕೃತವಾಗಿ ಮುದ್ರಣ ಹಾಕಿ ಅವರು ಅವ್ರಿಗೆ ಇದ್ರು. ಎಷ್ಟು ಮಂದಿ ವಿಧಾನ ಪರಿಷತ್ ಸದಸ್ಯರಿದ್ದೀರಿ ಬಿಜಾಪುರದಲ್ಲಿ?
ನೋಡ್ರಿ ಅಲ್ರಿ
ಈಗ ಇಬ್ರು, ಎನ್ ರವಿಕುಮಾರ್ ಅವರು ಮತ್ತೆ ಇನ್ನೊಬ್ರು ಕೇಶವ ಪ್ರಸಾದ್ ಅವರು, ಆ ಕಡೆ ಹನುಮಂತ್ ನಿರಾಣಿ ಅವರು. ಎಷ್ಟು ಮಂದಿ ಬಿಜೆಪಿಯವರು ಭಾಗವಹಿಸಿದ್ರಿ ಆಲ್ಮಟ್ಟಿ ಬಾಗಿನ ಅರ್ಪಣೆ ಒಳಗೆ?
ಈಗ ಲಾಸ್ಟ್ ಮೂಮೆಂಟ್ಗೆ ಅವರು TP ತಯಾರು ಮಾಡ್ಯಾರ. ಒಂದು ಮಿನಿಟ್ ಕೇಳ್ರಿ.
ಸರ, ಈಗ TP ಅನ್ನೋದು ರಾಜ್ಯಸಭಾ ಸದಸ್ಯರು
ಸರ್ ನಾನು ಹೇಳ್ತಾ ಇದ್ದೀನಿ, ಇಲ್ಲ ಅವರ ಉದ್ದೇಶ ಅರ್ಥ ಆಗೈತಿ ಭಾರತೀಯ ಜನತಾ ಪಕ್ಷ.
ಒಬ್ರು ಹೋಗ್ಲೇ ಇಲ್ಲ. ನೀವು ಇಲ್ಲಿ ಪ್ರಶ್ನೆ ಮಾಡಲ್ಲ,
ಹಾಂ ಹಾಂ ಉದ್ದೇಶ ಆಗೈತಿ, ಆದ್ರೆ ಕೆಲವೊಂದು ಕೆಲಸಕ್ಕೆ ಬಿಟ್ಟಿರ್ಬೇಕು. ಆದ್ರೆ ಆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ.
ಅಂದ್ರೆ ನೀವು ನಿಮ್ಗೆ ಗೌರವ ಇಲ್ಲ ಬಾಗಿನ ಮ್ಯಾಗೆ, ಗಂಗಾ ಪೂಜೆ ಮ್ಯಾಗೆ ಅಂದ್ರೆ ನೀವು ಅವ್ರನ್ನ ಏನಂತ ಪ್ರಶ್ನೆ ಮಾಡ್ತೀರಿ?
ಸರ್, ಅಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಅವಕ್ಕೆ ವಿಧಾನ.
ಸರ್ಕಾರದಾಗ ಅದು ಜಾರಿನೂ ಮಾಡೇವು ನಾವು. 2012ರಾಗ ಕೆರೆ ತುಂಬುವ ಕಾರ್ಯಕ್ರಮ ಮಸೂದೆಗಳು ಜಾರಿ ಮಾಡಿದ್ದು ಬಿಜೆಪಿ ಸರ್ಕಾರದ. ಅವತ್ತು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ರು, ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ಮಂತ್ರಿ ಇದ್ರು. ಅದು ಪೂರ್ತಿ ಕ್ರೆಡಿಟ್ ಬಿಜೆಪಿಗೆ ಬರ್ತಕ್ಕಂಥದ್ದು. ಅದು ಮುಂದುವರ್ಸ್ಕೊಂಡು ಬಂದಿದ್ದು ಅದು ಮಾತು ಬೇರೆ. ಆದ್ರೆ ಕೋರ್ಟ್ನಾಗಿದ್ರು ಸಹಿತ, ಕೃಷ್ಣಾ ನ್ಯಾಯಾಧಿಕರಣ ಮುಂದೆ ಕೇಸ್ ಇದ್ರು ಸಹಿತ ಅದಕ್ಕೆ ಬೆಲೆ ಕೊಡ್ಲಾರ್ದೇ ನಮ್ಮ ಮ್ಯಾಗ ಕೇಸ್ ಆದ್ರೂ ಆಗ್ಲಿ ಅಂತ ತಿಳ್ಕೊಂಡು ಬಸವರಾಜ ಬೊಮ್ಮಾಯಿ ಅವರು ದಿಟ್ಟ ನಿರ್ಧಾರ ತಗೊಂಡ ಎ ಮತ್ತು ಬಿ ಸ್ಕೀಮ್ ಕರ್ನಾಟಕಕ್ಕೆ ಮಾತ್ರ ಯಾಕೈತಿ, ಮಹಾರಾಷ್ಟ್ರಕ್ಕಿಲ್ಲ, ಆಂಧ್ರಕ್ಕಿಲ್ಲ, ಇದಕ್ಕೆ ಯಾಕೈತಿ ಅಂತಕ್ಕಂಥ ಮಾತನ್ನ ಅಧಿಕಾರಿಗಳಿಗೆ ಹೇಳಿ ಅದನ್ನ ಟೆಂಡರ್ ಕರೆದು ಕಾಮಗಾರಿ ಶುರು ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ಇವತ್ತು ಆಲ್ಮಟ್ಟಿಗೆ ಅವ್ರು ಬಂದಂಥ ಸಂದರ್ಭದಲ್ಲಿ ಈ ಎರಡು ಸಭೆಗಳನ್ನು ಮಾಡಿದಾರೆ ಅವರು ಬೆಂಗಳೂರಿನಲ್ಲಿ. ಜನಪ್ರತಿನಿಧಿಗಳು ಮತ್ತು ರೈತರ ಮುಖಂಡರ ಸಭೆಯನ್ನು ಕೂಡ ಮಾಡಿದ್ದಾರೆ. ನಮಗೆ ಏನಾಗ್ಯದ ಅಂತ ಹೇಳಿದ್ರೆ ಇವ್ರ ಮ್ಯಾಗ ಭರವಸೆ ಇಲ್ಲ ನಮಗೆ. ನೀವು ಯಾಕೆ ಭಾಗವಹಿಸಿಲ್ಲ ಅಂತ ಕೇಳಕತ್ತೀರಿ ನೀವು. ನಿತ್ಯ ಹೇಳ್ತೀವಿ ನಾವು, ನಿತ್ಯ ಹೇಳಿದ್ರು ಅದ್ರ ಬಗ್ಗೆ ಸ್ಪಂದನೆನೇ ಇಲ್ಲ. ಎಷ್ಟು ಟೈಮ್ ಬೇಕು ಇವ್ರಿಗೆ ಬೆಲೆ ನಿಗದಿ ಮಾಡಕ್ಕೆ? ಬೆಲೆ ಟೈಮ್ ಎಷ್ಟು ಬೇಕು ಹೇಳಿ ನೋಡು ನೀವು. ಮತ್ತೆ ಇವರೇ ಹೇಳ್ಕೊಂಡ್ ಬಂದಾರ 2012ರಾಗ ಕಾಂಗ್ರೆಸ್ ಕಡೆಗೆ ಕೃಷ್ಣೆ ಕಡೆಗೆ ಎತ್ಕೊಂತ ಬಳ್ಳಾರಿಯಿಂದ ಪಾದಯಾತ್ರೆ ಮಾಡ್ಯಾರ ಕೂಡಲ ಸಂಗಮದವರೆಗೆ. ವರ್ಷ 50,000 ಕೋಟಿ ಇಟ್ಟೇವೆ ಅಂತ ಹೇಳ್ಯಾರ. ಒಟ್ಟು 2012ರಿಂದ ಇಲ್ಲಿವರೆಗೆ 8 ವರ್ಷ 7 ತಿಂಗಳು ಅಧಿಕಾರ ಮಾಡ್ಯಾರ ಅವರು. 8 ವರ್ಷ 7 ತಿಂಗಳದಾಗ ವರ್ಷಕ್ಕೆ 50,000 ಕೊಡ್ತೇವೆ ಅಂದವ್ರು ಎಷ್ಟು ಕೊಟ್ಟಾರ? ಈಗ ಉತ್ತರ ಕೊಡ್ಬೇಕಲ್ಲ ಅವರು. ಇದನ್ನ ಕೇಳಿವ್ ನಾವು, ಫೇಸ್ಬುಕ್ ಮುಖಾಂತರ ಕೇಳಿದ್ರೆ ನಾ ಪ್ರಶ್ನೆ, ಅದನ್ನು ಉತ್ತರ ಹೇಳಿ ಹೋಗ್ಬೇಕಂತ ಕೇಳಿ ನಾ ಆಲ್ಮಟ್ಟಿಗೆ ಬಂದಾಗ. ಬರೀ ಪೂಜೆ ಮಾಡುವಂಥದ್ದು ಒಂದೇ ಅಲ್ಲ, ಪೂಜೆ ನಮ್ಮ ಸಂಸ್ಕಾರ, ಧರ್ಮದ ಪದ್ಧತಿ, ಆ ಕೃಷ್ಣಗೆ ಅರ್ಪಣೆ ಮಾಡ್ತಕ್ಕಂಥ ಗೌರವ, ಭಕ್ತಿ ಅದು ಸರಿ. ಅದ್ರ ಜೊತೆಗೆ ಕೃಷ್ಣೆಯ ಮಕ್ಕಳಿಗೆ ಆ ಏನು ನಾವು ಬಾಧಿತ ಆಗಿದ್ದೀವಿ, ಊರುಗಳನ್ನ ಕಳ್ಕೊಂಡಿವಿ, ಜಮೀನು ಕಳ್ಕೊಂಡಿವಿ, ಆ ನೀರು ನಮ್ಮ ಹೊಲಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ ಇದು? ಸಿಮೆಂಟಿನ ಆಯುಷ್ ನಮ್ಗೆ ಯಾಕೆ ಬರ್ತಿದ್ದು? ಇವ್ರಿಗೆ ಸಿದ್ದರಾಮಯ್ಯ ಕಲ್ಪನೆ ಇಲ್ಲ ಅಂತ ಹೇಳಿದ್ರೆ ನೀವು ಗ್ಯಾರಂಟಿ ಕೊಡ್ರಿ, 97,000 ಕೊಟ್ಟೇವು ಅಂತ ಏನು ಪೇಪರ್ ನೋಡಿದೆ ನಾನು, ಕೊಡ್ರಿ, 2 ಲಕ್ಷ ಕೋಟಿ ಕೊಡ್ರಿ, ಕೊಡಕ್ಕೆ ಯಾರು ಮಾಡಿದಾರೆ ನಿಮಗೆ? ಇದಕ್ಕೊಂದು ವ್ಯವಸ್ಥೆ ಮಾಡ್ಬೇಕಲ್ಲ. ಹಿಂದಿನ ಸರ್ಕಾರ ಕೃಷ್ಣ ಬಾಂಡ್ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಮಾಡಿದ್ರೆ ನಮ್ಗೆ ಹಿಂದಿನ ಮಲ್ಯ ಅಂತ ಮಾಡಿದೈತಿ, ಉದಾಹರಣೆ ಐತಿ ಇಲ್ಲಿ. ಅದು ಯಾಕೆ ನಿಮಗೆ ಬರ್ತಾ ಇಲ್ಲ ಇವತ್ತು? ಇದ್ರ ಸಲುವಾಗಿ ನಮ್ಮವ್ರು ಯಾರು ಅಲ್ಲಿ ಭಾಗವಹಿಸಲ್ಲ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಾವು ಉದ್ದೇಶ ಹೇಳ್ತೀನಿ ನಿಮಗೆ. ಅಂದ್ರೆ ಇವ್ರೇನು ಮಾಡೋದೇ ಇಲ್ಲಪ್ಪ, ಯಾಕೆ ಹೋಗ್ಬೇಕು ಇವ್ರ ಹತ್ರ? ತಮಗ ಇಚ್ಛೆ ಇತ್ತಂದ್ರೆ ಒಂದು ಘೋಷಣೆ ಮಾಡಿ ಹೋಗ್ಬೇಕಾಗಿತ್ತು. ಅವರು ಏನ್ ರೇಟ್ ಘೋಷಣೆ ಮಾಡ್ಬೇಕಾಗಿತ್ತು. ಬೊಮ್ಮಾಯಿದ್ದಾಗ 25,000 ಎಕರೆಗೆ ನೀರಾವರಿಗೆ 20 ಲಕ್ಷ ಒಣ ಬೇಸಾಯಕ್ಕೆ ಚೆಕ್ನ ಕೊಟ್ಟೆವು. ಗೋವಿಂದ ಕಾರಜೋಳ ಸಾಹೇಬ್ರು ಇದ್ದಾಗ ನಂದಿ ಫ್ಯಾಕ್ಟ್ರಿ ಚೆಕ್ನು ಕೊಟ್ಟೇವು ನಾವು. ಇವತ್ತು ಮತ್ತು ಭೂಮಿ ಬೆಲೆ ಹೆಂಗೈತಂದ್ರೆ, ಇವತ್ತು ಈ ಯೋಜನೆಗಳ NTPC ಬಂದ ಮೇಲೆ KIADBಯಲ್ಲಿ 3,000 ಎಕರೆ ಮಳವಾಡ ಹತ್ರ ನಾವು ತಗೊಂಡ ಮೇಲೆ ಇವತ್ತು ಭೂಮಿ ಬೆಲೆ ದಿನದಕ್ಕೆ ದಿನ ಜಾಸ್ತಿ ಆಗತೈತಿ ಇಲ್ಲಿ. ಇವತ್ತು ಎಕರೆ 50 ಲಕ್ಷದಿಂದ 1 ಕೋಟಿ ತನಕ ಆಗ್ಲಾಕತೈತಿ ಇವತ್ತು ರೇಟ್. ಇದು ಸುಳ್ಳಲ್ಲ, ಇದು ನಮ್ಮ ಊರಿಗೆ ಬರ್ಬೇಕಾದ್ರೆ ಕೊಲ್ಲಾರ ನೀವು ಯಾರು ಭೂಮಿಯನ್ನು ಕೊಡಂಗಿಲ್ಲ, ಭೂಮಿಯನ್ನು ಕೊಡಂಗಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ರೇಟಿನ ಬಗ್ಗೆ ಮೀನಾಮೇಷ ಮಾಡಬಾರ್ದು. ಯಾರೋ ಬಾಗಲಕೋಟೆಗೆ ಅಂತ ಎಕರೆ ಕೋಟ 10 ಕೋಟಿ ಮಾಡ್ತೀವಿ, 20 ಕೋಟಿ ಮಾಡ್ತೀವಿ, ಮಾಡಿರ್ಬೋದು. ಕೋರ್ಟಿಗೆ ಅಧಿಕಾರ ಐತದು. NA ಪ್ಲಾಟಿನ ಜಮೀನು ತೊಗೊಂಡ್ರೆ ಅಂದ್ರೆ NA ಪ್ಲಾಟಿನ ರೇಟ್ ಬಂದ್ಬಿಡ್ತೈತೆ ಅದಕ್ಕೆ. ಹಂಗಂತ ಹೇಳಿ ನಾವು ಕೊಡಂಗಿಲ್ಲ ಅಂತ ಹೇಳ್ತಾರೆ ಅಂದ್ರೆ ಹೆಂಗದು? ನಾವು ನೋಡಂಗಿಲ್ಲ. ಮೊನ್ನೆ ಏನು ಉತ್ತರ ಕೊಟ್ರಲ್ಲಿ ನೀರಾವರಿ ಮಂತ್ರು, ನಾವು ಇದನ್ನು ಮೂರನೇ ತೊಗೊಳಂಗಿಲ್ಲಪ್ಪ ಅಂದ್ರೆ ಏನು? ಕೋರ್ಟ್ಗೆ ಬೆಲೆ ಇಲ್ಲ ನಿಮ್ಗೆ, ಜನರಿಗೂ ಬೆಲೆ ಇಲ್ಲ, ಕೋರ್ಟಿಗೂ ಬೆಲೆ ಇಲ್ಲ. ಯಾವ ಸರ್ಕಾರ ಇದು?
ಎಲ್ಲಿ ಹೊಂಟ ಸರ್ಕಾರ ಇದು? ಉತ್ತರ ಹೇಳ್ಬೇಕಲ್ಲ ಇದಕ್ಕೆ. ಅದಕ್ಕಾಗಿ ನಾವು ಅದಕ್ಕೆ ಭಾಗವಹಿಸಿಲ್ಲ. ಇದು ಉದ್ದೇಶವಿದೆ. ಏನಾದ್ರೂ ಇವ್ರು ಮಾಡಂಗಿಲ್ಲಪ್ಪ, ಹೋಗಿ ನಮ್ಮ ಬಾಯಾಗ ಹಾಳು ಮಾಡ್ಕೊಳ್ತೀವಲ್ಲ.
ಅಲ್ರಿ, ನಂಬಿಕೆ ಈಗ ಅವ್ರ ಮ್ಯಾಗ ನಂಬಿಕೆನೇ ಇಲ್ಲ, ವಿಶ್ವಾಸ ಇಲ್ಲ, ಅಲ್ಲಿ ಹೋಗಿ ಮಾತಾಡೋ ಉಪಯೋಗ ಇಲ್ಲ ಅಂದ್ರೆ ಇಲ್ಲಿ ಮಾತಾಡೋ ಉಪಯೋಗ ಇಲ್ಲ.
ಎಲ್ಲಿ ಮಾತಾಡಕತ್ತೀವಿ ನಾವು?
ನೀವು ಮಾತಾಡಲ್ಲೇ ಮಾತಾಡ್ಲಿಲ್ಲ ಅಂದ್ರೆ ಇಲ್ಲಿ ಮಾತಾಡಿ ಏನು ಉಪಯೋಗ?
ಈ ಸರ್ಕಾರ ನಾವು ಇದ್ದಾಗ ಜವಾಬ್ದಾರಿ ಮಾಡೇವ್ ನಾವು.
ಈಗ ಎಲ್ಲಿ ನೋಡ್ರಿ, ನೀವು ನಿಮ್ಮಲ್ಲಿ ನೀವು ಅಧಿಕಾರದಾಗಿಲ್ಲ, ಅಧಿಕಾರದಾಗ ಇದ್ದವರೇ ಮಾತಾಡಲಾಗ್ಯಾರ.
ಸರ್ಕಾರ ಬಿಜೆಪಿ ಜವಾಬ್ದಾರಿ ಹಿಂದೆ ಸರದಿಲ್ಲ
ಅಲ್ಲಿ ಹೋಗಿ ಮಾತಾಡ್ಲಿಲ್ಲ ವೇಸ್ಟ್ ಅನ್ನೋದಾದ್ರೆ ಇಲ್ಲಿ ಮಾತಾಡೋದು ವೇಸ್ಟ್.
ಅಲ್ಲ ಅಲ್ರಿ.
ನೀವು ವಿರೋಧ ಪಕ್ಷದಾಗಿದ್ದವರು.
ವಿಧಾನಸೌಧದಾಗ ನಮ್ಮ ಇವ್ರು ಮಾತಾಡಿಲ್ಲ, PS Pujar ಇದ್ರು, ನಿರಾಣಿ ಅವರು ಇದ್ರು, ಮಾತಾಡೋರಲ್ಲಿ ವಿಧಾನಸೌಧದಾಗ ಮಾತಾಡೋರು ಇಬ್ರು ಮಾತಾಡಾರ ನಮ್ಮವರು, ನಮ್ಮ MLCಗಳು ಇಬ್ರು ಮಾತಾಡಾರಲ್ಲಿ.
ಯಾರು ಮಾತಾಡ್ತಾರೆ? ನಮ್ಮ ಜಿಲ್ಲೆ ಯಾವ ಯಾವ ಸಚಿವರು, ಯಾವ ನಮ್ಮ ಜಿಲ್ಲೆ ಯಾವ ಸಂಸದರು, ಯಾವ ವಿಧಾನ ಪರಿಷತ್ ಸದಸ್ಯರು ಯಾರು ಹೋದ್ರು
ಅಲ್ಲಲ್ಲ, ಇಬ್ರು ಮಾತಾಡಾರ ಮೀಟಿಂಗ್ನಾಗ.
ಅಲ್ಲಿ? ನಿಮ್ ಬಾಗಿನ ಅರ್ಪಣೆಗೆ ನಿಮ್ ಸಂಸದರು ವಿಧಾನ ಪರಿಷತ್ ಸದಸ್ಯರು ಬಂದಿಲ್ಲ.
ಬಾಗಿನ ರೂಪಾಯಿ ಬಿಡ್ರಿ, ಯಾವ ಮೀಟಿಂಗ್ ಕರೆದಾರ ಅಲ್ಲಿ ಮಾತಾಡಾರಲ್ಲ ನಮ್ಮವರು.
ಮತ್ ಇಲ್ಲಿ ಅಲ್ಲಿ ಮಾತಾಡಿದ್ಮ್ಯಾಗ ಇಲ್ಲಿ ಮಾತಾಡೋದು ಅಪ್ರಸ್ತುತ ಆಗತ್ತದ.
ಸರ್ ಇನ್ನೊಂದು ಸರ್,
ಆ ಪ್ರಶ್ನೆ ಹೇಗಾಗತ್ತೆ
ನೀವು
ಇಲ್ಲ ಇನ್ನೊಂದು ಸರ್, ತಿಮ್ಮಾಪುರ ಅವರು ನಿನ್ನೆ ಬೆಂಗಳೂರು ಮೀಟಿಂಗ್ ಆಯ್ತು ಸರ್, 2 ನಿಮಿಷ ಬೆಂಗಳೂರು ಮೀಟಿಂಗ್ ಆಯ್ತು ಒಂದು
ಇದು? ಅದು ಕೊಡುವವರೆಗೆ ಒಂದು ರಾಜಕೀಯ ಪಕ್ಷವಾಗಿ ರಾಜಕೀಯ ಪಕ್ಷವಾಗಿ ನಾವು ಅದಕ್ಕೆ ಬಿಡುವಂಗಿಲ್ಲ. ಅದನ್ನ ಇದು ಹೇಳಿಕೆ ಬಿಡ್ತೀವಿ ಅಂತ
ಅಲ್ಲ, ಅಲ್ಲಿ ನಾವು
ಸರ್. ಇನ್ನೊಂದು
ತಿಳ್ಕೊಂಡ್ರೆ ಅದಕ್ಕೆ ತಕ್ಕಂತೆ ಹೋರಾಟ ತಗೋತೀವಿ ಮುಂದೆ ನಾವು.
ಬೆಳೆದವ್ರ ಇಲ್ಲಿ ಕೇಳ್ರಿ, ನಾವು ಕೇಳೋ ಪ್ರಶ್ನೆ ಏನಂತಂದ್ರ, ನೀವು ಅಲ್ಲಿ ಮಾತಾಡಿದ ಕುರ್ತಾಪ ಯಾವ ಪ್ರಶ್ನೆ ಅವ್ರ ಗಮನ.
ಸರ್.